ಮಹಾನಗರ ಪಾಲಿಕೆಯವರು ಒಳಗೆ ಹಾಕಿದ್ದಾರೆ. ಒಳಗೆ ಹಾಕಿ ಅದರ ಮೇಲೆ ಈಗ ಅವರಿಗೆ ಕಣ್ಣುಂಟು ನಮ್ಮ ಜಾಗದ ಮೇಲೆ. ಈಗ ನಮಗೆ ಕೊಡು, ನಮ್ಮನ್ನೆಲ್ಲಾದರೂ ಓಡಿಸುವುದು ಮತ್ತು ಅವರದ್ದು ಎಲ್ಲ ಫ್ಲ್ಯಾಟಲ್ಲಿ ಏರಿಸಿ ಅದರಲ್ಲಿ ಹಣ ಮಾಡುದಂತ ಅವರದ್ದು ಅಂದಾಜುಂಟು. ಈಗ ನಾವು ಮಾತ್ರ ಅಲ್ಲಿಂದ ಕದಲುವುದಿಲ್ಲ. ಬುಲ್ಡೋಸರೆಲ್ಲ ಎಂತ ಬೇಕಾದರೂ ಮಾಡಿ, ನಾವಂತೂ ಕದಲುವುದೇ ಇಲ್ಲ.
ಆದರೆ ಇಲ್ಲಿ ಕೊರಗ ಸಮುದಾಯದ ಕುಟುಂಬದವರ ಸಮಾಧಿಯ ಮೇಲೆ ನಿರ್ಮಿಸ್ತಕ್ಕಂಥ ಅವರ ಹೈವೇ ಆಗಿರಲಿ ಅಥವಾ ಯಾವುದೇ ಅಭಿವೃದ್ಧಿ ಕೆಲಸಗಳಾಗಿರಲಿ, ಅದನ್ನು ನಾವು ಬಹಳ ಸ್ಪಷ್ಟವಾಗಿ ವಿರೋಧಿಸ್ತೇವೆ.
ಮೊನ್ನೆ ಮಂಗಳಜ್ಯೋತಿಯಲ್ಲಿ ನಡೆದಂಥ ಘಟನೆ ಏನಿದೆ, ಅದೊಂದು ಬುಲ್ಡೋಸರ್ UP ಮಾದರಿಯಲ್ಲಿ ಇದೆ.
ಬೇಕು, ನಿಲ್ಲಲೇಬೇಕು. ದಲಿತ ವಿರೋಧಿ ಧೋರಣೆಯಲ್ಲ, ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಇಲ್ಲಿ Mangaluru ಮಹಾನಗರ ಪಾಲಿಕೆಯೊಳಗಡೆ ಮಂಗಳಜ್ಯೋತಿ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಕೊರಗ 14 ಕೊರಗ ಸಮುದಾಯಗಳ ಕುಟುಂಬ ಏನಿದೆ, ಇವರನ್ನು ಒಂದು ಹೈವೇ ಅಗಲೀಕರಣದ ಭಾಗವಾಗಿ ಇವತ್ತು ಅಲ್ಲಿಂದ ಎಬ್ಬಿಸ್ತಕ್ಕಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಇವತ್ತು ಕರ್ನಾಟಕ ಆದಿವಾಸಿ ಹಕ್ಕುಗಳ ಸಮಿತಿ ರಸ್ತೆ ಅಗಲೀಕರಣಕ್ಕಾಗಲಿ ಅಥವಾ ಅಭಿವೃದ್ಧಿ ಕೆಲಸಗಳಿಗೆ ನಾವು ಯಾವತ್ತೂ ಅಡ್ಡಿಯನ್ನುಂಟು ಮಾಡೋದಿಲ್ಲ. ಆದರೆ ಇಲ್ಲಿ ಕೊರಗ ಸಮುದಾಯದ ಕುಟುಂಬದವರ ಸಮಾಧಿಯ ಮೇಲೆ ನಿರ್ಮಿಸ್ತಕ್ಕಂಥ ಅವರ ಹೈವೇ ಆಗಿರಲಿ ಅಥವಾ ಯಾವುದೇ ಅಭಿವೃದ್ಧಿ ಕೆಲಸಗಳಾಗಿರಲಿ, ಅದನ್ನು ನಾವು ಬಹಳ ಸ್ಪಷ್ಟವಾಗಿ ವಿರೋಧಿಸ್ತೇವೆ. ಇವತ್ತು 26ನೇ ತಾರೀಕಿನಂದು ಯಾವುದೇ ರೀತಿಯ ನೋಟಿಸು ಅಥವಾ ಪರಿಹಾರವನ್ನು ಕೊರಗ ಕುಟುಂಬಗಳಿಗೆ ನೀಡದೆ ಅಲ್ಲಿಂದ ನೇರವಾಗಿ ಬುಲ್ಡೋಸರ್ ಮುಖಾಂತರ ಕಾರ್ಯಾಚರಣೆಯನ್ನು ಆರಂಭಿಸಿರೋದನ್ನು ನಾವು ವಿರೋಧಿಸಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ನಮ್ಮ ಆರಾಧ್ಯ ದೈವ ಆಗಿರ್ತಕ್ಕಂಥ ಕೊರಗಜ್ಜನ ಗುಡಿ ಏನಿದೆ ಅದನ್ನು ಕೂಡ ಅದೇ ರೀತಿಯಲ್ಲಿ ಇಲ್ಲಿನ ಕಮಿಷನರ್ ರವಿಚಂದ್ರ ನಾಯಕ್ರವರು ಒಂದು ಗುಡಿಯನ್ನು ನಿರ್ಮಿಸಿ ನಂತರದಲ್ಲಿ ಅದನ್ನು ಸ್ಥಳಾಂತರ ಮಾಡುವ ಬಗ್ಗೆ ಒಂದು ಹೇಳಿಕೆಯನ್ನು, ಭರವಸೆಯನ್ನು ಕೊಟ್ಟಿದ್ದರು. ಆದರೆ ಅದನ್ನು ಅವರು ಈಡೇರಿಸದೆ ವಚನ ಭ್ರಷ್ಟತೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ನಮ್ಮ ಪ್ರಮುಖ ಆರೋಪ ಆಗಿದೆ. ಆದ್ದರಿಂದ ಇವರು ಒಂದು ಕೊರಗಜ್ಜನ ಗುಡಿಯನ್ನು ಅಲ್ಲಿ ನಿರ್ಮಿಸಬೇಕು, ನಂತರದಲ್ಲಿ ನಮ್ಮ ಮನೆಗಳೇನಿದೆ ಅದಕ್ಕೆ ನೋಟಿಸನ್ನು ನೀಡಬೇಕು, ಅದರ ಜೊತೆಗೇನೆ ಒಂದು ಸೂಕ್ತ ಪರಿಹಾರವನ್ನು ನೀಡಿ ಆ ಮನೆಗಳನ್ನು ತೆರವುಗೊಳಿಸುವುದಕ್ಕೆ ನಮ್ಮದು ಯಾವುದು ಕೂಡ ಅಭ್ಯಂತರ ಇರೋದಿಲ್ಲ. ಆದ್ದರಿಂದ Mangaluru ಮಹಾನಗರ ಪಾಲಿಕೆಯ ಕಮಿಷನರ್ ಏನಿದ್ದಾರೆ ಅವರನ್ನು ನಾವು ಒತ್ತಾಯಿಸ್ತಾ ಇದ್ದೇವೆ, ನಮ್ಮ ಮನೆಗಳನ್ನು ನಾವಾಗಿ ಬಿಟ್ಟುಕೊಡುವ ಪ್ರಶ್ನೆ ಇಲ್ಲ, ಅಥವಾ ನಮ್ಮ ಆರಾಧ್ಯ ದೈವ ಆಗಿರುವಂಥ ಕೊರಗಜ್ಜನ ಗುಡಿ ಏನಿದೆ ಅದನ್ನು ಕೂಡ ನಾವಾಗಿ ತೆರವುಗೊಳಿಸೋದಿಲ್ಲ. ನೀವು ತೆರವುಗೊಳಿಸೋದಾದರೆ, ನೀವು ನಿಮ್ಮ ಬಲಪ್ರಯೋಗದಿಂದ ಅದನ್ನೆಲ್ಲ ಮಾಡ್ತೀರಿ ಅಂತಾದರೆ ನಾವು ಸಂಘಟನೆ ಮುಖಾಂತರ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ನಾವು ತಯಾರಾಗಿದ್ದೇವೆ ಅಂತ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ.
ಮಂಗಳಜ್ಯೋತಿಯಲ್ಲಿ ನಾವು ಸಾಧಾರಣ ಅದರ ಹಿನ್ನೆಲೆ ಅಂದರೆ 1933ರಲ್ಲಿ ನಮಗೆ ಆದಿವಾಸಿ ಕೊರಗ ಸಮುದಾಯಕ್ಕೆ ಸಾಧಾರಣ 8 ಎಕರೆ 8.5 ಎಕರೆ ದಾನವಾಗಿ ನೀಡಿರುವಂಥ ಜಾಗ ಅದು 1933ರಲ್ಲಿ. ಆದರೆ ನಾವು ಸುಮಾರು ವರ್ಷಗಳಿಂದ ಇದಕ್ಕಾಗಿ ಬೇಡಿಕೆ ಇಡ್ತಿದ್ದೇವೆ, ಕಾನೂನು ಪ್ರಕಾರವಾಗಿ, ಸಂವಿಧಾನ ಪ್ರಕಾರವಾಗಿ ಇದಕ್ಕೆ ಬೇಡಿಕೆ ಇಡ್ತಿದ್ದೇವೆ. ಆದರೆ ಈ Mangaluru ನ ಮಹಾನಗರ ಪಾಲಿಕೆಯವರು ಯಾವುದೇ ಒಂದು ನಮಗೆ ಉತ್ತರ ಕೊಡದೆ ತುಂಬ ವಿಳಂಬ ಧೋರಣೆಯನ್ನು ಅನುಸರಿಸ್ತಿದ್ದಾರೆ ಅವರು. ಒಂದು 3-4 ದಿನದ ಹಿಂದೆ ಯಾವುದೇ ಒಂದು ನೋಟಿಸ್ ನೀಡದೆ ಸಂವಿಧಾನ ಬಾಹಿರವಾಗಿ ನಮ್ಮ ಮನೆಗಳನ್ನು, ನಮ್ಮ ಆರಾಧ್ಯ ದೈವವಾದ ಸ್ವಾಮಿ ಕೊರಗಜ್ಜ ಅವರ ದೇವಸ್ಥಾನವನ್ನು ಸಹ ಹೊಡಿಲಿಕ್ಕೆ ಬಂದಿದ್ದಾರೆ. ಯಾವುದೇ ಒಂದು ನೋಟಿಸ್ ನೀಡಲಿಲ್ಲ. ಏನು ಪ್ರಶ್ನೆ ಮಾಡಬೇಕಂದ್ರೆ, ನೀವು ಯಾವ ಬುಕ್ ಓದಿ ಇಲ್ಲಿ ಆಫೀಸರ್ಗಳಾಗಿದ್ದೀರಿ, ಸಂವಿಧಾನ ಓದಿದ್ದೀರಾ ಅಂತ ನನಗೆ ಅನುಮಾನ ಮೂಡ್ತದೆ. ಸಂವಿಧಾನ ಏನು ಹೇಳ್ತದೆ ಅಂದರೆ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳನ್ನು ಸಹ ಒಂದು ಉತ್ತಮವಾಗಿ ಅಭಿವೃದ್ಧಿ ಹೊಂದಬೇಕಂತ ಒಂದು ಅವಕಾಶವನ್ನು ಸಂವಿಧಾನ ನೀಡಿದೆ. ಆದರೆ ಇವರು ಎಲ್ಲ ಸಂವಿಧಾನ ವಿರೋಧವಾಗಿ ಬಡ ಸಮುದಾಯದ ಬಡ ಜನರ ಮೇಲೆ ಯಾವುದೇ ಒಂದು ನೋಟಿಸ್ ನೀಡದೆ ನಮ್ಮ ಮನೆಗಳನ್ನು ಧ್ವಂಸ ಮಾಡ್ತಿದ್ದಾರೆ. ನಾವು ಸುಮಾರು 10 ವರ್ಷಗಳಿಂದ ಕಾನೂನಾತ್ಮಕವಾಗಿ ನಮ್ಮ ಪಾಲಿನ ಭೂಮಿಯನ್ನು, ನಮ್ಮವೇ ಭೂಮಿಯನ್ನು ನೀಡಿ ಅಂತ ಸುಮಾರು ವರ್ಷಗಳಿಂದ ಬೇಡಿಕೆ ನೀಡ್ತಿದ್ದೇವೆ. ಇವರು ಯಾವುದೇ ಒಂದು ಕೊಡ್ತೇವೆ ಕೊಡ್ತೇವೆ ಅಂತ ಹೇಳಿ ನಮ್ಮನ್ನು ಮೂರ್ಖರನ್ನಾಗಿ ಮಾಡ್ತಿದ್ದಾರೆ. ಹಾಗಾಗಿ ನಮ್ಮದು ಒಂದೇ, ಯಾವುದೇ ಕಾರಣಕ್ಕೂ ನಾವು ಭೂಮಿ ಬಿಟ್ಟುಕೊಡುವುದಿಲ್ಲ. ಆದಷ್ಟು ಬೇಗ ನಮ್ಮ ಭೂಮಿಯನ್ನು ನಮಗೆ ಕಾನೂನಾತ್ಮಕವಾಗಿ ನೀವು ನೀಡಬೇಕಂತ ನಾವು ಇನ್ನೂ ತೀವ್ರಗತಿಯಲ್ಲಿ ನಾವು ಹೋರಾಟವನ್ನು ಮುಂದುವರಿಸ್ತೇವೆ ಸಂವಿಧಾನಬದ್ಧವಾಗಿ ಅಂತ ಹೇಳ್ತಾ ಇದ್ದೇನೆ.
ಸುಮಾರು 1930ರಲ್ಲಿ ವೆಂಕೋಜಿ ರಾವ್ ಅವರ ಶಿಷ್ಯ ಆಗಿರುವಂಥ ಇವರು ದಾನ ಮಾಡಿರುವಂಥ ಒಂದು ಜಾಗವನ್ನು 9 ಎಕರೆ ಜಾಗವನ್ನು ದಾನ ಮಾಡಿರುತ್ತಾರೆ. ಈ ಜಾಗವನ್ನು ಮಹಾನಗರ ಪಾಲಿಕೆಯು ಅವರ ಸ್ವಾಧೀನಕ್ಕೆ ವಶ ಮಾಡಿ ಮತ್ತೆ ಅನಂತರ ಯಾವುದೇ ಒಂದು ತುಂಬ ಸುಮಾರು ಒಂದು 100 ವರ್ಷಗಳ ಕಾಲ ಹೀಗೇನೆ ತನ್ನ ಸ್ವಾಧೀನದಲ್ಲಿ ಇಟ್ಟುಕೊಂಡು ಯಾವುದೇ ಡಾಕ್ಯುಮೆಂಟ್ ಇಲ್ಲದಂಥ ಹಕ್ಕುಪತ್ರ ಕೊಡದಂಥ ಒಂದು ಇದು ಸಮಸ್ಯೆಯನ್ನು ನಿರ್ಮಾಣ ಮಾಡಿದರು. ಇಲ್ಲಿ ನಮಗೆ ಕಮಿಷನರ್ ಸುಳ್ಳು ಭರವಸೆಯನ್ನು ನೀಡಿ ನಮಗೆ ವಂಚನೆ ಮಾಡಿರ್ತಾರೆ. ಇಲ್ಲಿ ನಮಗೆ ಸರಿಯಾದ ಒಂದು ನೋಟಿಸ್ ಕೊಡದೆ, ಏನು ಒಂದು ಮಾಹಿತಿ ಕೊಡದೆ ನಮ್ಮನ್ನು ಏಕಾಏಕಿಯಾಗಿ ಬುಲ್ಡೋಸರ್ ತಂದು ನೀವು ಇಲ್ಲಿಂದ ಎದ್ದೇಳಿ ಹೋಗಬೇಕಂತ ಒಂದು ಮಾಡ್ತಾರೆ. ಮತ್ತು ಇನ್ನೊಂದು ಸಲ ರೇಖಾ ಶೆಟ್ಟಿ ಅವರು ಬಂದಿರ್ತಾರೆ, ಅವರು ಕೂಡ ಈ ಬುಲ್ಡೋಸರ್ ತಂದು ಇಲ್ಲಿ ಏಕಾಏಕಿಯಾಗಿ ನೀವು ಎದ್ದೇಳಬೇಕು, ನಿಮಗೆ ಅಲ್ಲಿ ಯಾವುದೇ ಒಂದು ನೋಟಿಸ್ ಕೊಡದೆ ನಮ್ಮನ್ನು ಏಕಾಏಕಿಯಾಗಿ ಎದ್ದೇಳಲಿಕ್ಕೆ ಒಂದು ಮಾಹಿತಿಯನ್ನು ನಮಗೆ ಕೊಟ್ಟಿರ್ತಾರೆ.
ನಾನು ಮಂಜುಳಾ, ಮಂಗಳಜ್ಯೋತಿ. ನಾವು 2008ರಲ್ಲಿ ಅರ್ಜಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಅದು ನಮ್ಮ ಅಪ್ಪ ದೊಡ್ಡಪ್ಪ ಎಲ್ಲ ಸೇರಿ ಮಾಡಿದ್ದು. ಅದು ಅರ್ಜಿ ಎಲ್ಲಿಗೆ ಹಾಕಿದ್ದಾರೆ ಅಂತ ಗೊತ್ತಿಲ್ಲ Mangaluru ಮಹಾನಗರ ಪಾಲಿಕೆಯವರು.
ಆಮೇಲೆ 2018ರಲ್ಲಿ ಪುನಃ ಸ್ಟಾರ್ಟ್ ಮಾಡಿದೆವು, ಅದು ಇದಿಲ್ಲ. ಆದಮೇಲೆ 2021ರಲ್ಲಿ ಪಾದಯಾತ್ರೆ ಮತ್ತು ತುಂಬ ಪ್ರತಿಭಟನೆ ಎಲ್ಲ ಮಾಡಿದ್ದೇವೆ. ಆದರೂ ಏನು ಅದಕ್ಕೆ ಬೆಲೆ ಇಲ್ಲ. ಯಾರಿಗಪ್ಪ ಎಷ್ಟು ಹಣ ಬೇಕು, ಯಾರಿಗೆ ಬೇಕು 20 ಲಕ್ಷ ಹಾಗೆಲ್ಲ ಕೇಳಿದರು. ನಾವು ಅದಕ್ಕೆ ಹೇಳಿದೆವು ನಮಗೆ ಬೇಕು, ನಮಗೆ ಇದು ಬೇಕಂತ ಹೇಳಿದೆವು. ಆದಮೇಲೆ ಬಂದರು, ಹೇಳಿದರು, ಆಚೆ ಬಂದರು, ಎಲ್ಲ ಹೇಳಿದರು, ಆಯಿತು ನಾನೇ ಕಟ್ಟಿ ಕೊಡ್ತೇನೆ ಅಂತ. ಮತ್ತು ಪುನಃ ಮರುದಿನ ನಾವೆಲ್ಲ ರೆಡಿ ಮಾಡಿ ಕಳಿಸಿದ್ದೇವೆ ಗುಡಿದೆಲ್ಲ. ಆದಮೇಲೆ ಪುನಃ ಅವರದ್ದು ಇದು ಪ್ಲೇಟ್ ಚೇಂಜ್ ಆಯಿತು. ಚೇಂಜ್ ಆದಮೇಲೆ ಅದೇ ಬಂದು ಪುನಃ ಬುಲ್ಡೇಜರಲ್ಲಿ ಮನೆಯೆಲ್ಲ ಇದು ಮಾಡಿದರು, ಎಲ್ಲ ತೆಗೆದ್ರು. ನಾವು ಬಿಡಲಿಲ್ಲ. ಫಸ್ಟಿಗೆ ಹೇಳಿದರು ಅವರು JCB ಅವರು ಸೀಟ್ ಮಾತ್ರ ತೆಗೆಯುವುದು ಅಂತೇಳಿ. ನಾವು ಅದಕ್ಕೆ ಸೀಟ್ ಮಾತ್ರ ಅಂತೇಳಿ ತೆಗೆದು ಕೊಟ್ಟೆವು. ಮತ್ತೆ ಎಲ್ಲ ಅಂಗಲ ಎಲ್ಲ ಬರೆ ಎಲ್ಲ ಎಲ್ಲ ಬೇಲಿ ಗಿಡ ಎಲ್ಲ ಇದು ಮಾಡಿದರು. ಆದಮೇಲೆ ಪುನಃ ಮರುದಿನ ಬಂದರು, ಒಂದೆರಡು ದಿನ ಬಿಟ್ಟು ಪುನಃ ಅವರು ರೇಖಾ ಮೇಡಮ್ ಅಂತೇಳಿ ಬಂದರು. ಅವರು ಬಂದು ಅವರಿಗೆ ಗೊತ್ತೇ ಇಲ್ಲದಾಗೆ ಮಾತಾಡ್ತಾರೆ. ಗೊತ್ತಿಲ್ಲದೆ ಇರ್ತದೆ ಒಂದು ಆಫೀಸಲ್ಲಿ ಇಷ್ಟು ಪ್ರಚಾರ ಆಗ್ತದೆ, ಇದು ಹೈವೇಗೆ ಹೋಗೋದು, ನಮ್ಮದೊಂದು ಗೊತ್ತಾಗೋದಿಲ್ಲ ಇವರಿಗೆ. ಮತ್ತು ಅಲ್ಲಿ ಸಹ ಬಂದರು, ನಿಮಗೆ ಇದು ಇದಕ್ಕೆ ಕೊಡ್ತೇವೆ ಹಾಗೆ ಕೊಡ್ತೇವೆ ಅಂತೇಳಿ. ಇಲ್ಲ, ನಾವು ಆ ಜಾಗ ಬಿಟ್ಟು ನಾವು ಹೋಗುದಿಲ್ಲ. ನಮಗೆ ನಮ್ಮ ವೆಂಕೋಜಿರಾವ್ ಇವರು ಕುದ್ಮುಲ್ ರಂಗರವರ ಶಿಷ್ಯ ವೆಂಕೋಜಿರಾವರು ಕೊಟ್ಟದ್ದು ದಾನಪತ್ರದ ಮುಖಾಂತರ ಕೊಟ್ಟದ್ದು ಅದು. ಅದನ್ನು ಎಂತ ಮಾಡಿದ್ದಾರೆ ಈಗ ಇವರು ಮಹಾನಗರ ಪಾಲಿಕೆಯವರು ಒಳಗೆ ಹಾಕಿದ್ದಾರೆ. ಒಳಗೆ ಹಾಕಿ ಅದರ ಮೇಲೆ ಈಗ ಅವರಿಗೆ ಕಣ್ಣುಂಟು ನಮ್ಮ ಜಾಗದ ಮೇಲೆ. ಈಗ ನಮಗೆ ಕೊಡು, ನಮ್ಮನ್ನೆಲ್ಲಾದರೂ ಓಡಿಸುವುದು, ಮತ್ತು ಅವರದ್ದು ಎಲ್ಲ ಫ್ಲ್ಯಾಟಲ್ಲಿ ಇರಿಸಿ ಅದರಲ್ಲಿ ಹಣ ಮಾಡುವುದು ಅಂತ ಅವರದ್ದು ಅಂದಾಜುಂಟು. ಈಗ ನಮಗೆಲ್ಲ ಗೊತ್ತುಂಟು, ನಾವು ಕಾನೂನು ಪ್ರಕಾರ ಹೋಗುದು. ನಮಗೇನು ಕಾನೂನು ಗೊತ್ತಿಲ್ಲ ಅಲ್ಲ, ಗೊತ್ತಿಲ್ಲ ಅಂತಲ್ಲ, ನಮ್ಮ ಕಾನೂನು ಪ್ರಕಾರ ಹೋಗುದಂತೇಳಿ ಈಗ ಇಷ್ಟು ತನಕ ಸುಮ್ಮನಿದ್ದೇವೆ. ಇನ್ನು ನೋಡುವ ಏನಾಗ್ತದೆ ಅಂತೇಳಿ. ನಾವು ಮಾತ್ರ ಅಲ್ಲಿಂದ ಕದಲುವುದಿಲ್ಲ. ಬುಲ್ಡೋಸರೆಲ್ಲ ಎಂತ ಬೇಕಾದರೂ ಮಾಡಿ, ನಾವಂತೂ ಕದಲುವುದೇ ಇಲ್ಲ. ನಮಗೆ ಅಲ್ಲಿಯೇ ಜಾಗ ಬೇಕು, ಅದು ನಮ್ಮ ಹಿರಿಯರು ಕೊಟ್ಟ ಜಾಗ, ನಮಗೆ ದಾನದ ಮುಖಾಂತರ ಕೊಟ್ಟದ್ದು.
ನನ್ನ ಹೆಸರು ಕೃಷ್ಣ. ನಾನು ಕರ್ನಾಟಕ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿಯ ರಾಜ್ಯ ಸಮಿತಿ ಸದಸ್ಯರು ಮತ್ತು ಪಡುಬಿದ್ರಿ ವಲಯ ಸಮಿತಿಯ ಅಧ್ಯಕ್ಷರು. ನಾವು ನಮ್ಮ ಕೊರಗ ಜನಾಂಗವನ್ನು ಈ ಅಧಿಕಾರಿ ವರ್ಗ ಯಾವ ರೀತಿ ಈಗಲೂ ಶೋಷಣೆ ಮಾಡ್ತಿದೆ ಅಂದರೆ, ಇದೊಂದು ನೀವು ಸಾರ್ವಜನಿಕರು ನೋಡ್ಬೋದು. ಮೊನ್ನೆ ಮಂಗಳಜ್ಯೋತಿಯಲ್ಲಿ ನಡೆದಂಥ ಘಟನೆ ಏನಿದೆ ಅದೊಂದು ಬುಲ್ಡೋಸರ್ UP ಮಾದರಿಯಲ್ಲಿ ಇದೆ. ನಮ್ಮ ಕೊರಗ ಸಮುದಾಯಕ್ಕೆ ಈ DC ಅವರು ತಿಂಗಳಿಗೆ ಒಂದು ಕುಂದುಕೊರತೆ ಸಭೆಯನ್ನು ಮಾಡ್ತಾರೆ. ಆದರೆ ಇವರಿಗೆ ಈ DC ಅವರಿಗೆ ಏನು ಅಥವಾ ಈ ಕಮಿಷನವರಿಗೆ ಅದರ ಬಗ್ಗೆ ಏನು ಅರಿವಿಲ್ಲವೇ ಏನು? ನಮ್ಮದು ಏನು PVTG ಸಮುದಾಯ ಅಳಿವಿನಂಚಿನಲ್ಲಿರುವ ಸಮುದಾಯ, ಇದರ ಬಗ್ಗೆ ಒಂಚೂರು ಕೇರು ತಗೊಳ್ಳದೆ ಇವರೊಂದು ಏನು UP ಮಾದರಿಯಲ್ಲಿ ನಮ್ಮನ್ನು ಒಕ್ಕಲೆಬ್ಬಿಸಿ ಇದು ದೌರ್ಜನ್ಯ ಮಾಡ್ತಿದ್ದಾರಲ್ಲ, ಇದಕ್ಕೆ ನಾವು ಖಂಡಿತವಾಗಿಯೂ ಬಿಡುವುದಿಲ್ಲ. ನಾವು ಹೋರಾಟದ ಮುಖಾಂತರ ಇವರಿಗೆ ಸರಿಯಾದ ಪಾಠವನ್ನು ಕಲಿಸ್ತೇವೆ. ಈ ಇವರು ಕಮಿಷನರ್ ಏನಿದ್ದಾರೆ ನಮ್ಮ ರವೀಂದ್ರ ನಾಯಕರವರು, ಇವರು ಕೂಡ ದಲಿತ ಸಮುದಾಯದವರೇ ಆದರೂ ಕೂಡ ಇವರಿಗೆ ಒಂದು PVTG ಬಗ್ಗೆ ಸ್ವಲ್ಪವೂ ಅರಿವಿಲ್ಲದೆ ಈ ರೀತಿ ಮಾಡುವುದು, ಇವರ ಬಗ್ಗೆ ಒಂದು ಪ್ರತ್ಯೇಕ ಏನು ಕಾನೂನು ರೀತಿ ತಗೊಳ್ಬೇಕಂತ ನಾವು ಒತ್ತಾಯಿಸ್ತೇವೆ PVTG ಮುಖಾಂತರ. ಯಾಕೆಂದರೆ ನಮ್ಮ ಸಮುದಾಯವನ್ನು ಈ ರೀತಿ ಹೀನಾಯವಾಗಿ ಬೇಡವಾದ ರೀತಿಯಲ್ಲಿ ಕಸಗುಂಪು ಮಾಡುವುದು ಇವರ ದೊಡ್ಡ ಷಡ್ಯಂತ್ರವಾಗಿದೆ ಎಂದು ನಾವು ಹೇಳ್ತೇವೆ. ನಾವು ಇದಕ್ಕೆ ಹೋರಾಟದ ಮುಖಾಂತರ ನ್ಯಾಯ ಪಡೆದೇ ಪಡೆಯುತ್ತೇವೆ.